ನಮಸ್ಕಾರ ವೀಕ್ಷಕರ, ಆರ್ ಟಿ ನ್ಯೂಸ್ಗೆ ಸ್ವಾಗತ.
ಅನೇಕ ವಸ್ತುಗಳನ್ನ ಹೊಟ್ಟೆಯಲ್ಲಿ ಬಿಟ್ಟು ಆಪರೇಷನ್ ಮಾಡಿ ಮನೆಗೆ ಕಳಿಸೋದ್ರಿಂದ ಇದನ್ನ ನಾವು ಖಂಡಿಸ್ತೀವಿ. ಇದು ಜೀವದ ಜೊತೆ ಆಟ ಆಡ್ತಾ ಅಂತ ಹೇಳ್ಬೋದು. ತಕ್ಷಣ ಇಂಥವ್ರನ್ನ ವೈ- ವೈದ್ಯರನ್ನ ತಕ್ಷಣ ತೆಗೆದಾಕಬೇಕು, ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕಂತ ನಾವು ಈ ಮನವಿ ಇವತ್ತು ಕೊಟ್ಟಿದ್ದೀವಿ. ಆ, ಸರ್ಕಾರ ಆಗಲಿ, ಈ ಭಾಗದ ಆ, ಈ ಇಲಾಖೆ ಅಧಿಕಾರಿಗಳು ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕಂತ ಒತ್ತಾಯ ಮಾಡಿದ್ದೀವಿ.
ತಮ್ಮ ಹೆಸರು ಸರ್?
ಸಂಜು ಬಡಿಗೇರ್ ಅಂತ.
ಎಡವಟ್ಟು ಮಾಡ್ಕೋತಾ ಇದಾರೋ ಆ ಕಾರಣಕ್ಕೆ ನಾವು ನಮ್ಮ ಸಂಘಟನೆಯಿಂದ ನಾವು ಉಗ್ರ ಹೋರಾಟ ಮಾಡಬೇಕು. ಯಾಕಂದ್ರೆ ಬಡ ಜನರಿಗೆ ಇದು ಈ ಒಂದು ಹಾಸ್ಪಿಟ್ಲ್ ನಡೀತಾರೋ, ಯಾವ್ದು ಕಾರಣಕ್ಕೆ ಬರ್ತಾರೋ, ಇವ್ರು ಪ್ರತಿಯೊಂದು ಈ ಥರ ಮಾಡಾಕತ್ತಾರ ಅಂದ್ರೆ ಜನ ಹಾಸ್ಪಿಟ್ಲ್ ಹೋಗಾರ ಹೆಂಗಲ್ಲಿ? ಮತ್ತು ಪ್ರತಿ ಜನಕ್ಕೂ ಗೊತ್ತೈತಿ, ಎಲ್ಲರಿಗೂ ಗೊತ್ತೈತಿ. ಯಾವ ಕಾರಣಕ್ಕೆ ಇಡ್ಕೋತಾರ ಗೊತ್ತಿಲ್ಲ. ಮೊನ್ನೆನೂ ಕೂಡ ನಾವು ಮನವಿ ಕೊಟ್ಟಿದ್ದು, ಮನವಿ ಕೊಟ್ಟರು ಕೂಡ ಅವ್ರ ಮ್ಯಾಗ ಸರಿಯಾಗಿ ಕ್ರಮ ತಗೋತಾ ಇಲ್ಲ. ಅವ್ರು ಈ ಸಲ ಅಲ್ಲಿ ಇರಬಾರ್ದು, ಯಾರು ಒಳ್ಳೆ ಕೆಲಸ ಮಾಡೋಂಥವ್ರು ತಂದು ಇಡಬೇಕು. ಇಲ್ಲಾಂದ್ರೆ ಉಗ್ರ ಹೋರಾಟ ನಾವು ಮಾಡ್ತೀವಿ ಅಂತ ನಾವು ಹೇಳ್ತೀವಿ. ಮೂಲಭೂತ ಸೌಲಭ್ಯ ಅಲ್ಲಿ ಬ- ಸರಿಯಾಗಿ ಮಾಡ್ತಾ ಇಲ್ಲ ಯಾರು. ಅಲ್ಲಿ ಅದಕ್ಕೆ ಆಗಬೇಕು. ಮತ್ತು ಆ ಕಾರಣದಿಂದ ಉಗ್ರ ಹೋರಾಟ ಮಾಡ್ಬೇಕಂತ ಹೇಳಿ ನಾವು ಸಂಘಟನೆಯಿಂದ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮಾಡ್ಬೇಕಂತ.
ಕೆಲಸದಿಂದ ತಕ್ಷಣ ವಜಾ ಮಾಡಬೇಕು ಬೇಕು. ಯಾಕಂದರೆ ಆಸ್ಪತ್ರೆಯಲ್ಲಿ ಬಂದಂಥ ಸಾರ್ವಜನಿಕ ಹಾಗೂ ರೋಗಿಗಳಿಗೆ ಸರಿಯಾಗಿ ಮಾತನಾಡಿಸದೆ, ಸರಿಯಾಗಿ ವರ್ತಿಸದೆ ಹಾಗೂ ಸರಿಯಾಗಿ ಚಿಕಿತ್ಸೆ ನೀಡದೆ ಬರೀ ಕಾಲಹರಣ ಮಾಡುತ್ತಿದ್ದಾರೆ. ಮತ್ತು ಮತ್ತು ಅದಲ್ಲದೆ ಸರಿಯಾಗಿ ಆಸ್ಪತ್ರೆ ಕೆಲಸಕ್ಕೆ ಬಾರದೆ ತಿಂಗಳ ಸಂಬಳಕ್ಕೆ ಮೀಸಲಾಗಿದ್ದಾರೆ. ಅದಲ್ಲದೆ ಹಿಂದೆ ಕೂಡ ಒಬ್ಬ ಬಡ ಮಹಿಳೆ ಆಸ್ಪತ್ರೆಯಲ್ಲಿ ಬಾಣಂತಿ, ಅದರಲ್ಲೂ ಬಾಣಂತಿ ಆಸ್ಪತ್ರೆಗೆ ಡೆಲಿವರಿಗೆ ಬಂದಾಗ ಅವರಿಗೆ ಸರಿಯಾಗಿ ಚಿಕಿತ್ಸೆ ನೀಡದೆ ಬೇಜವಾಬ್ದಾರಿಯಿಂದ ನಡೆದುಕೊಂಡು ನಡೆದುಕೊಳ್ಳುವುದರಿಂದ ಆ ಬಾಣಂತಿ ಮಹಿಳೆಗೆ ಚಿಕಿತ್ಸೆ ಸಿಗದೆ ಆ ಬಾಣಂತಿ ತಾಯಿ ಸಾವನ್ನಪ್ಪಿದ್ದಾಳೆ. ಮತ್ತು ಫೆಬ್ರವರಿ ಏಳರಂದು ಚಿಕ್ಕೋಡಿ ತಾಲೂಕಾ ತಾಲೂಕಿನ ಮುಗುಳಿ ಗ್ರಾಮದ ಬಡ ಹೆಣ್ಣ ಮಗಳು ಗರ್ಭಿಣಿ ಶ್ರುತಿ ರಾಜು ಬಡಿಗೇರ್ ಆಸ್ಪತ್ರೆಯಲ್ಲಿ ದಾಖಲಾದಾಗ ಆಸ್ಪತ್ರೆಯಲ್ಲಿ ಆಕೆಗೆ ಆಪರೇಷನ್ ಮಾಡಿದ ನಂತರ ಆಕೆ ಹೊಟ್ಟೆಯಲ್ಲಿ ಕಾಟನ್ ವೇಸ್ಟ್ ಹಾಗೂ ತುಂಡು ಬಟ್ಟೆ ಬಿಟ್ಟು ಹೊಟ್ಟೆ ಹೊಟ್ಟೆಯಲ್ಲಿ ಹೊಲಿಗೆ ಹಾಕಿ ನಂತರ ಮನೆಗೆ ಕಳಿಸಿರುತ್ತಾರೆ. ಇಷ್ಟು ಬೇಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತಿದ್ದಾರೆ. ಇಂಥ ವೈದ್ಯರನ್ನು ತಕ್ಷಣ ಕೆಲಸದಿಂದ ವಜಾ ಮಾಡಬೇಕೆಂದು, ಇದಲ್ಲಿದ್ದರೆ ಮಾಡಬೇಕೆಂದು ಕೇಳಿಕೊಳ್ತೇವೆ. ಇಲ್ಲದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ದೊಡ್ಡ ಹೋರಾಟ ಮಾಡಬೇಕಾಗುತ್ತದೆ.